ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ನಾವು ಸ್ಟಿಚಿಂಗ್ ಕಲ್ತಿದ್ರೆ ಅಂತಂದರೆ ನಮಗೆ ಕೇವಲ ಹೊಲಿಗೆ ಹಾಕೋದಕ್ಕೆ ಮಾತ್ರ ಬರ್ತಾಯಿದೆ, ಯಾವುದೇ ರೀತಿಯ ಅಂದರೆ ಬ್ಲೌಸು, ಡಿಸೈನರ್ ಕುರ್ತಾ ಅಥವಾ ಮತ್ತೊಂದು ಏನು ಹೊಲಿಯೋದಕ್ಕೆ ಬರೋದಿಲ್ಲ, ಅಂದರೆ ಕಟಿಂಗ್ ಏನೂ ಬರೋದಿಲ್ಲ, ಬರೀ ಹೊಲಿಗೆ ಹಾಕೋದಕ್ಕೆ, ಸಣ್ಣ ಪುಟ್ಟ ಹೊಲಿಗೆ ಹಾಕೋದಕ್ಕೆ ಬರುತ್ತೆ ಅಂತಂದರೆ ಅವ್ರಿಗೆ ನಾನು ಈ ಒಂದು ದಿನಕ್ಕೆ 500ರಿಂದ 300ರಿಂದ 500 ರೂಪಾಯಿ ತನಕ ಹೇಗೆ ನಾವು ಅರ್ನಿಂಗ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ಸೀರೆಗೆ ಹಂಚು ಕಟ್ತಾ ಇದ್ದೀನಿ, ಹಂಚು ಹಾಕ್ತಾ ಇದ್ದೀನಿ ಸೀರೆಗೆ. ಸೊ ನೀವು ಕೂಡ ಇದೇ ಥರ ಒಂದು ಸ್ಟಿಚಿಂಗ್ ಮಾತ್ರ ಬರುತ್ತೆ ನಮಗೆ, ಹೊಲಿಗೆ ಹಾಕೋದಕ್ಕೆ ಮಾತ್ರ, ಬ್ಲೌಸ್ ಕಟಿಂಗ್, ಕುರ್ತಾ ಕಟಿಂಗ್ ಅಥವಾ ಫ್ರಾಕು ಅದು ಯಾವುದೇ ರೀತಿ ಕಟಿಂಗ್ಸ್ ಬರೋದಿಲ್ಲ ನಮಗೆ, ಕೇವಲ ಸ್ಟಿಚಿಂಗ್ ಮಾತ್ರ ಬರುತ್ತೆ ಅಂತಂದರೆ ಅದು ಇನ್ನೂ ಈಸಿ. ಸೊ ಅದರಿಂದನೇ ನೀವು ಅರ್ನಿಂಗ್ನ ಶುರು ಮಾಡ್ಕೋಬೋದು. ಅದು ಹೇಗಪ್ಪ ಅಂದರೆ, ನಿಮ್ಮ ಅಕ್ಕಪಕ್ಕದಲ್ಲಿರುವಂಥವ್ರಿಗೆ ಇವಾಗ ನೈಟೀಸ್ ಎಲ್ಲ ತೊಗೊಂಡಿರ್ತಾರೆ, ಹೊಸದು ನೈಟೀಸು, ಕುರ್ತಾಸು. ಸೊ ಅದಕ್ಕೆ ನೀವು ಬಾಡಿ ಅಲ್ಟ್ರೇಷನ್ ಮಾಡಿಕೊಡ್ಬೋದು. ಸೊ ಒಂದು ನೈಟಿಗೆಲ್ಲ ಬಾಡಿ ಅಲ್ಟ್ರೇಷನ್ ಮಾಡಿದ್ರೆ 20 ರುಪೀಸ್ ತೊಗೋತಾರೆ. ಸೊ ಆ ಥರದ್ದು ನೀವು 2-3 ನೈಟಿ ಮಾಡಿದ್ರೂ ಕೂಡ ಒಂದು ಪರ್ ಡೇಗೆ 3ರಿಂದ 4 ನೈಟಿ ಮಾಡಿದ್ರಿ ಅಂದರೂ 80 ರೂಪಾಯಿ ಆಗುತ್ತೆ. ಸೊ ಸ್ಯಾರಿ ಹಂಚು ಈ ಥರ ಕಟ್ತೀವಿ ಅಂತಂದರೂ ಕೂಡ 20 ರೂಪಾಯಿ, ಒಂದು 3ರಿಂದ 4 ಸ್ಯಾರಿ ಮಾಡ್ತೀವಿ ಅಂದರೂ 80 ರೂಪಾಯಿ, 100 ರೂಪಾಯಿ ತನಕ ಆಗುತ್ತೆ. ಸೊ ಇವಾಗ ನೀವು ಹೊಲಿಗೆ ಎಲ್ಲ ಕಲ್ತ್ಕೊಂಡಿದ್ದೀರಾ ಅಂತಂದಾಗ ಸ್ಯಾರಿಗೆ ಪಾಲ್ಸ್ ಹಾಕೋದಕ್ಕೆ ಕೊಡ್ತಾರೆ. ಸೊ ಪಾಲ್ಸ್ ಯಾವ ಥರ ಹಾಕಬೇಕು ಅಂತಲೂ ನಾನು ಕಳೆದ ಒಂದು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ, ನನ್ನ ಚಾನಲ್ನ ಚೆಕ್ ಮಾಡಿ ಬೇಕಿದ್ದರೆ. ಸೊ ಆ ಪಾಲ್ಸ್ ಹಾಕೋದಕ್ಕೂ ಕೂಡ ನಾವು ಯಾವುದೇ ರೀತಿ ಕಟಿಂಗ್ ಎಲ್ಲ ಮಾಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಪಾಲ್ಸ್ಗೆಲ್ಲ ಅಂದರೆ ಬಾಡಿ ಮೆಷರ್ಮೆಂಟ್ ತೊಗೋಬೇಕು, ಆ ಥರದ್ದು ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇರೋದಿಲ್ಲ. ಜಸ್ಟ್ ಸ್ಟಿಚಿಂಗ್ ಗೊತ್ತಿದ್ದರೆ ಸಾಕು, ನೀವು ಪಾಲ್ಸ್ ಎಲ್ಲ ಹಾಕ್ಕೋಬೋದು. ಸೊ ಸ್ಯಾರಿ ಹಂಚು ಹಾಕೋದು, ಬ್ಲೌಸ್ ವಿತ್ ನೈಟಿ ಅಥವಾ ಡ್ರೆಸ್ಗಳನ್ನ ಅಲ್ಟ್ರೇಷನ್ ಮಾಡೋದು, ಅಥವಾ ಕೆಲವೊಂದು ಸರಿ ಏನು ಮಾಡ್ತೀರಾ, ಹರಿದೋಗಿರೋ ಅಂಥ ಬಟ್ಟೆಗಳನ್ನು ಕೊಡ್ತಾರೆ, ಅದನ್ನು ಸ್ಟಿಚ್ ಹಾಕೋದು, ಮತ್ತು ಹಾಸಿಗೆ ಬೆಡ್ಗಳು ಮತ್ತು ಪಿಲ್ಲೋ ಕವರ್ಸು ಅದನ್ನೆಲ್ಲ ಹೊಲಿಗೆ ಹಾಕೋದು, ಮತ್ತು ಸ್ಕ್ರೀನ್ಗಳನ್ನು ಅಂದರೆ ಕಿಟಕಿ ವಿಂಡೋ ಸ್ಕ್ರೀನ್ಸ್ ಏನು ಬರುತ್ತೆ ಅದನ್ನೆಲ್ಲ ಸ್ಟಿಚ್ ಮಾಡೋದು ಹೇಗೆ ಅಂತ ತಿಳ್ಕೊಂಡಿದ್ರೆ ಅದೆಲ್ಲ ಜಸ್ಟ್ ನಾವು ಏನೂ ಅಲ್ಟ್ರೇಷನ್ ತೊಗೋಬೇಕಾಗಿಲ್ಲ. ಜಸ್ಟ್ ಒಂದು ಕಣ್ಣು ಅಳತೆಲೇ ನಾವು ಸಿಂಪಲಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಈ ಬ್ಲೌಸ್ಗೆಲ್ಲ ನಾವು ಮೆಷರ್ಮೆಂಟ್ ತೊಗೋತೀವಲ್ಲ, ಆ ಥರ ಏನು ತೊಗೊಳ್ಳೋ ಅವಶ್ಯಕತೆಗಳಿಲ್ಲ ಅದಕ್ಕೆ. ಸೊ ಹಾಗಾಗಿ ಆ ಥರದನ್ನೆಲ್ಲ ನೀವು ಒಂದಷ್ಟು ಪಾಯಿಂಟ್ ಔಟ್ ಮಾಡಿಕೊಂಡು ಸೊ ಸ್ಟಿಚ್ ಮಾಡ್ಕೋತಾ ಬಂದರೆ ಬರೀ ನೀವು ಸ್ಟಿಚಿಂಗ್ ಹೊಲಿಗೆಯಿಂದ ಮಾತ್ರ, ಅಂದರೆ ಬೇಸಿಕ್ ಹೊಲಿಗೆ ಏನು ಹೇಳ್ತೀವಿ ಅದರಿಂದನೇ ನೀವು ಅರ್ನಿಂಗ್ಸ್ನ ಶುರು ಮಾಡ್ಬೋದು. ಸುಮಾರು ಒಂದು ದಿನಕ್ಕೆ 300 ರೂಪಾಯಿ ಆದರೂ ಗ್ಯಾರಂಟಿ ಮಾಡೇ ಮಾಡ್ಕೋಬೋದು, ಆರಾಮ್ಸೆ ಮಾಡ್ಕೋಬೋದು. ಇನ್ನು ನೀವು ಸ್ವಲ್ಪ ಮುಂದೆ ಹೋಗ್ತೀವಿ ನಾವು ಅಂತಂದರೂ ಕೂಡ ಸ್ಟಿಚಿಂಗ್ಸಲ್ಲಿ 500 ತನಕ ರೀಚ್ ಆಗ್ಬೋದು. ಸೊ ನಿಮ್ಗೆ ಇಷ್ಟು ಬೇಸಿಕ್ ಗೊತ್ತಿತ್ತು ಅಂತಂದರೆ ನೀವು ಯಾವುದಾದ್ರೂ ಬೋಟಿಕ್ ಅಥವಾ ಟೈಲರಿಂಗ್ ಶಾಪ್ಗಳಲ್ಲಿ ವರ್ಕ್ ಕೂಡ ಮಾಡ್ಬೋದು. ಯಾಕಂದರೆ ಇವಿಷ್ಟು ಗೊತ್ತಿದೆ ಅಂದ ತಕ್ಷಣ ನಾವು ಅಲ್ಲಿಗೆ ಜಾಯ್ನ್ ಆದಾಗ ಪೀಕೋ ಹಾಕೋದು, ಪಾಲ್ಸ್ ಹಾಕೋದೇ ನಮಗೆ ಒಂದು ದಿನವಿಡೀ ಕೆಲಸ ಇರುತ್ತೆ. ಯಾಕಂದರೆ ತುಂಬ ಸ್ಯಾರಿಗಳು ಬರುತ್ತೆ, ಪಾಲ್ಸ್ ಹಾಕೋದಕ್ಕೆ, ಪೀಕೋ ಹಾಕೋದಕ್ಕೆಲ್ಲ, ಬಾಡಿ ಆಲ್ಟ್ರೇಷನ್ ಅದೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ಅವರು ಮಾಡಲಿಕ್ಕೆ ಹೋಗೋದಿಲ್ಲ ದೊಡ್ಡ ದೊಡ್ಡ ಡಿಸೈನರ್ಸ್ ಎಲ್ಲ. ಸೊ ಅವ್ರು ಏನಂದರೆ ಬ್ಲೌಸ್ ಕಟಿಂಗ್ಸ್ ಆ ಒಂದು ಮೇಜರ್ ಕೆಲಸಗಳಿಗೆ ತುಂಬಾ ಇದಾಗಿ ಕೊಡ್ತಾರೆ, ಒತ್ತು ಕೊಡ್ತಾರೆ. ಸೊ ನೀವೇನು ಮಾಡ್ಬೋದು, ಅಲ್ಲೆಲ್ಲ ಜಾಯ್ನ್ ಆದಾಗ ಈ ಥರ ಕೆಲಸಗಳಿಗೆ ಅಂತಲೇ ಅವರು ಇಬ್ಬರು ಮೂರು ಜನರನ್ನ ಟೈಲರ್ಸ್ನ ಇಟ್ಕೊಂಡಿರ್ತಾರೆ. ಸೊ ಆ ಥರದ್ದು ನೀವು ಮಾಡ್ಕೊಂಡಿದ್ರೆ ಈಸಿ ಆಗುತ್ತೆ. ಆಗ ಪರ್ ಮಂತ್ ಅಂತ ಕೊಡ್ತಾರೆ. ಇವಾಗ ಪರ್ ಡೇ ನೀವು ಮನೇಲಿ ಮಾಡೋದಾದರೆ ಪರ್ ಡೇ ಮಾಡ್ಕೋಬೋದು ಅಮೌಂಟು. ಸೊ ಅಲ್ಲೆಲ್ಲ ಮಾಡ್ಕೋತೀರಾ ಅಂತಂದರೆ ಪರ್ ಮಂತ್ ಲೆಕ್ಕದಲ್ಲಿ ನಿಮಗೆ ಅಮೌಂಟ್ ಕೂಡ ಸಿಗ್ತಾ ಹೋಗುತ್ತೆ. ಹಾಗೆ ಸರ್ ಬರೀ ಸ್ಟಿಚಿಂಗ್ ಮಾತ್ರ ಮಾಡಿದ್ರೆ ನಮಗೆ ಅಮೌಂಟ್ ಬರುತ್ತೆ ಅಂತ ಅಂದ್ಕೋಬೋದು. ಸೊ ನೀವು ಈ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಸಿಂಪಲ್ಲಾಗಿ ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ಕಲ್ತ್ಕೊಂಡ್ರು ಸಾಕು. ಯಾಕಂದರೆ ಸ್ಯಾರಿನ ನಿಮಗೆ ಕೊಡ್ತಾರಲ್ವ, ಸ್ಯಾರಿಗೆ ಪೀಕೋ ಹಾಕೋದಕ್ಕೆ, ಪಾಲ್ಸ್ ಹಾಕೋದಕ್ಕೆ ಅಂತ ಎಲ್ಲ. ಸೊ ಅವಾಗ ನೀವು ಕುಚ್ಚು ಹಾಕ್ಕೊಡ್ತೀವಿ ಅಂತ ಅವ್ರ ಹತ್ರ ಕೇಳಿಕೊಟ್ರೆ, ಸೊ ಯಾಕಂದರೆ ಫಸ್ಟಿಗೆ ನಾವು ಬೇಸಿಕಲ್ಲಿ ಒಂದು ಎರಡು ಮೂರು ಕುಚ್ಚುಗಳನ್ನು ಡಿಸೈನ್ಸ್ನ ತೋರಿಸ್ಬಿಟ್ಟಿದ್ರೆ ಅವ್ರು ಕೂಡ ಇಷ್ಟಪಡ್ತಾರೆ. ಯಾವ ಥರ ಕುಚ್ಚು ಹಾಕೋದು ಈ ಥರದ್ದೆಲ್ಲ ಇದೆ ನೋಡಿ ಹಾಕ್ಸ್ಕೋತೀರಾ ಅಂತಂದಾಗ ಸೊ ಇಷ್ಟಪಟ್ಟು ಹಾಕೋತಾರೆ. ಸೊ ಫಸ್ಟಿಗೆ ನೀವು ಸ್ವಲ್ಪ ಎಫರ್ಟ್ ಹಾಕಿದ್ರೆ ಖಂಡಿತವಾಗ್ಲೂ ಪರ್ ಡೇಗೆ ನೀವು 300 ಎಬೋ ಮಿನಿಮಮ್ 300 ಆದರೂ ಲಾಭ ಮಾಡಿಕೊಳ್ಳಬಹುದು. ಸೊ ಒಂದು ಅಥವಾ ಎರಡು ಥ್ರೆಡ್ನೇ ಯೂಸ್ ಮಾಡೋದು ಅಂದರೆ 5-5 ರೂಪಾಯಿ 10-10 ರೂಪಾಯಿದು ಒಂದೆರಡು ಥ್ರೆಡ್ಡು ಅಂದರೆ ಒಂದು 20 ರೂಪಾಯಿ ಅಂತ ಅಂದ್ಕೊಳ್ಳಿ. ತೀರಾ ಹೆವಿ ಅಂತಂದರೆ 50 ರೂಪಾಯಿ ಅಂತಲೇ ಇಟ್ಕೊಳ್ಳಿ ಅಪ್ಪ, ಆಯಿತು. 50 ರೂಪಾಯಿ ಖರ್ಚು ಮಾಡಿ 250 ರೂಪಾಯಿ ಲಾಭ ಪಡಿಬೋದು. ಸೊ ಯೋಚನೆ ಮಾಡಿ. ಇದು ತುಂಬಾ ಸಿಂಪಲ್ ಟ್ರಿಕ್ಕು ಮತ್ತು ಈಸಿ ಟ್ರಿಕ್ ಕೂಡ. ನಾನು ಏನು ಹಂಚಾಕ್ತಾಯಿದ್ದೀನಿ. ಸೊ ಈ ಥರದ್ದೆಲ್ಲ ಕಲ್ತ್ಕೊಳ್ಳಿ. ಮತ್ತು ಪಾಲ್ಸ್ ಹಾಕೋದನ್ನೆಲ್ಲ ಬಾಡಿ ಆಲ್ಟ್ರೇಷನ್ ಯಾವ ಥರ ಮೆಷರ್ಮೆಂಟ್ ತೊಗೋಬೇಕು, ಈ ಥರದ್ದು ಬಟ್ಟೆ ಹೊಲಿಯೋ ಒಂದು ಮಿಷಿನ್, ಸೆವಿಂಗ್ ಮಿಷಿನ್ ಏನೇ ನಮ್ಮ ಮನೇಲಿದೆ ಅಂದ ತಕ್ಷಣ ಸೊ ನಾವು ಹೊರಗಡೆ ಟೈಲರಿಂಗ್ ಹತ್ರ ಹೋಗೋ ಅವಶ್ಯಕತೆಯೇ ಇಲ್ಲ. ಸ್ಕ್ರೀನ್ ಬಟ್ಟೆ ಮೊದಲೇ ಹೇಳ್ದಾಗೆ ಬೆಡ್ಸ್ಪೆಡ್ಸು, ಸಣ್ಣ ಪುಟ್ಟ ಮಕ್ಕಳಿಗೆ ಕರ್ಚಿಫ್ಸು, ಸಾಧ್ಯವಾದಷ್ಟೇ ಸಣ್ಣ ಪುಟ್ಟ ಮಕ್ಕಳಿಗೆ ಬ್ಲೌಸ್ ಪೀಸ್ಗಳು ಯಾವುದಾದ್ರು ವೇಸ್ಟ್ ಬ್ಲೌಸ್ ಪೀಸ್ಗಳಿದ್ರೆ ಅದರಲ್ಲಿ ಲಂಗ ಬ್ಲೌಸ್ ಹೊಲಿಯೋದು ಅಥವಾ ಮತ್ತೊಂದು ಟ್ರೈನಿಂಗ್ ಬೇಸಿಕ್ಸ್ ಕಲಿತಾ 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 ಉನ್ನತ ಮಟ್ಟಕ್ಕೆ ನೀವು ಹೋಗ್ಬೋದು. ಸೊ ಇವಾಗ ಹಂಚು ಕೂಡ ಕಂಪ್ಲೀಟಾಗಿ ಆಯಿತು ನೋಡಿ, ಕಾಣ್ತಾ ಇರ್ಬೋದು. ಒಂದೇ ಒಂದು ಲೇಯರ್ ಕಾಣ್ತಾ ಇದೆ ನಿಮಗೆ, ಬ್ಲೂ ಕಲರ್ ಲೇಯರು. ಆ್ಯಕ್ಚುಲಿ ಅದು ಬ್ಲ್ಯಾಕ್ ಅಂತ ಕಾಣಿಸ್ತಾ ಇದೆ, ಬಟ್ ಬ್ಲೂ. ನಾನು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಹಾಕ್ಕೊಂಡಿದ್ದಂಥ ಥ್ರೆಡ್ಡು, ಅದರಲ್ಲೇ ನಾನು ಇವಾಗ ಸ್ಯಾರಿ ಹಂಚು ಕೂಡ ಹಾಕ್ಕೊಂಡಿದ್ದೀನಿ. ಇದು ಒಂದೇ ಲೇಯರ್ ಕಾಣಿಸ್ತಾ ಇದೆ. ನಾನು ಫಸ್ಟಿಗೆ ಒಂದು ಫೋಲ್ಡ್ ಮಾಡಿದ್ನಲ್ಲ, ಆ ಲೇಯರ್ ಕೂಡ ಜಾಯಿಂಟ್ ಮಾಡಿದ್ರೆ 2 ಲೇಯರ್ ಆಗುತ್ತೆ. ಸೊ ಇವಾಗ ಇದು ಹಂಚು ಕೂಡ ರೆಡಿ ಆಯಿತು. ಸೊ ನಾನು ಇದಕ್ಕೆ ಫಸ್ಟ್ ಏನು ಕುಚ್ಚು ತೋರಿಸಿದ್ದೆ ಅದು ಬಂದು ರೆಡಿ ಕುಚ್ಚು. ಆ ಕುಚ್ಚನ್ನ ಕೂಡ ನಾನೇ ಅಂದರೆ ತಗೊಂಡು ಹಾಕಿದ್ದು. ಸೊ ಅವರು ಟೈಮ್ ಇರಲಿಲ್ಲ ತುಂಬ. ಯಾಕಂದರೆ ಸ್ಯಾರಿನ ಬೆಳಗ್ಗೆ ಕೊಟ್ಟರು, ನನಗೆ ಸಂಜೆ ಒಳಗಡೆ ಬ್ಲೌಸು ಕುಚ್ಚು ಎಲ್ಲ ರೆಡಿ ಆಗಬೇಕು ಅಂದರು. ಸೊ ನನಗೂ ಅಷ್ಟು ಟೈಮ್ ಇರಲಿಲ್ಲ ನಿಜವಾಗ್ಲೂ ಬ್ಲೌಸು ಕುಚ್ಚು ಎಲ್ಲ ರೆಡಿ ಮಾಡಲಿಕ್ಕೆ. ಹಾಗಾಗಿ ರೆಡಿ ಕುಚ್ಚನ್ನ ಹಾಕ್ತೀನಿ ಅಂತ ಕೇಳಿದೆ. ಓಕೆ ಹಾಕಿ ಅಂತಂದರು. ಸೊ ರೆಡಿ ಕುಚ್ಚು ಹಾಕಿ ಕಳಿಸ್ದೆ. ನೋಡಿ, ಇದೇ ಕುಚ್ಚು ತುಂಬ ಸಿಂಪಲ್ಲಾಗಿದೆ, ಚೆನ್ನಾಗಿದೆ ಕೂಡ ಲುಕ್ ವೈಸು. ಸೊ ಬ್ಲೌಸ್ ಕೂಡ ರೆಡಿ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಒಂದು ವಿಡಿಯೋನಲ್ಲಿ blouse cuttings, dress cuttings, petticoats ಪ್ರತಿಯೊಂದು, all in one pants, churidar ಪ್ರತಿಯೊಂದು ಎಲ್ಲ ಕಟಿಂಗ್ಸ್ ವೀಡಿಯೋಸು ನಿಮ್ಗೆ ಸಿಗುತ್ತೆ ವಿತ್ ಸ್ಟಿಚಿಂಗ್ ಕೂಡ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಸೊ ಬಿಗಿನರ್ಸ್ ಆಗಿದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. Thank you.